SION kannada ವೀಕ್ಷಕರೇ, ಇವತ್ತಿನ ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಅಪ್ಡೇಟ್ಸ್ ಏನಂತಂದ್ರೆ, UGC, University Grant Commission equity regulations, ಅಂದ್ರೆ ಸಮಾನತೆಯ ನಿಯಮಗಳು ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ ಇವತ್ತು ತಡೆಯಾಜ್ಞೆ ಕೊಟ್ಟಿದೆ. ಜಸ್ಟಿಸ್ ಸೂರ್ಯಕಾಂತ್ ಮತ್ತು ಜಸ್ಟಿಸ್ ಜೋಮಲಾ ಬಾಗ್ಚಿ ಅವರಿದ್ದಂತಹ ಪೀಠ, "Are we going backwards from whatever we gained in terms of achieving the casteless society?" Court ಹೇಳ್ತಾರೆ. ಅಂದ್ರೆ ಜಾತಿ ರಹಿತ ಸಮಾಜವನ್ನ ನಾವು ನಿರ್ಮಾಣ ಮಾಡಬೇಕು ಅಂತ ಸ್ಥಿತಿಗೆ ಬಂದಿದ್ದೀವಿ, ನೀವು ವಾಪಸ್ ನಾವು ಹೋಗ್ತಾ ಇದೀವ ಅಂತ. ಇದು ಬಹಳ ಅತ್ಯಂತ ಪ್ರಮುಖವಾದ ತೀರ್ಪು. ಹಾಗೇನೆ ತೀರ್ಪಿನ ಜೊತೆಗೆ ನಾವು ಗಮನಿಸ್ತಕ್ಕಂಥದ್ದು, ಈ ತೀರ್ಪಿನ ಹಿಂದೆ ಸರ್ಕಾರದ ಒಂದು ಸಂಚು ಕೂಡ ಅಡಗಿದೆ. ಸರ್ಕಾರ ಏನ್ ಸಂಚು ಮಾಡಿತ್ತು ಏನು ಅಂತ ಹೇಳಿ ನಾನು ಈ ಕಾರ್ಯಕ್ರಮದಲ್ಲಿ ಹೇಳಲ್ಲ, ಬೇರೆ ನನ್ನ ಕಾರ್ಯಕ್ರಮ ಹೇಳ್ತೀನಿ. ಈಗ ಬರೀ ನಾನು ಸುಪ್ರೀಂ ಕೋರ್ಟ್ನ ತೀರ್ಪಿಗಷ್ಟೇ ನಾನು ಬದ್ಧವಾಗಿ ನಾನು ಮಾತಾಡ್ತಾ ಹೋಗ್ತೀನಿ. ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರದ ಸಂಚೆ ಬೇರೆ, ಮೇಲ್ನೋಟಕ್ಕೆ ಕಾಣ್ತಕ್ಕಂಥದ್ದು ಅದಲ್ಲ, ಅದು ಬಿಯಾಂಡ್ ನ್ಯೂಸ್, ನಿಮ್ಗೆ ಅದನ್ನ ಹೇಳ್ತೀನಿ ನಾನು ಬೇರೆ. ಇದ್ರ ಹಿಂದೆ ಇರ್ತಕ್ಕಂಥದ್ದು RSS ಮತ್ತು BJP. So ಇದನ್ನ ಸವಿಸ್ತಾರವಾಗಿ ಹೇಳ್ತೀನಿ. ಈಗ ಸುಪ್ರೀಂ ಕೋರ್ಟ್ನ ತೀರ್ಪನ್ನ ಹೇಳ್ತಾ ಹೋಗ್ತೀನಿ. ಇವತ್ತು ಸುಪ್ರೀಂ ಕೋರ್ಟ್ ಗುರುವಾರ ಏನು ಈಗ 2 ಗಂಟೆಗಳ ಹಿಂದೆ ಒಂದು ತೀರ್ಪನ್ನ ಕೊಡ್ತು. ಆ ತೀರ್ಪನ್ನ ಕೊಡ್ಬೇಕಾದ್ರೆ Promotion of Equity in Higher Education Institutions Regulations Act 2026 kept in abeyance, ತಡೆಯಾಜ್ಞೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳ್ತದೆ. ಏನ್ ಹೇಳುತ್ತೆ? ಕೆಲವು reservations about the regulations which are being challenged as discriminatory towards general classes. General class ಮತ್ತು ರಿಸರ್ವ್ ಕ್ಲಾಸ್. ಸೊ ಇವತ್ತು ನಮ್ಮ ಸಮಾಜವನ್ನ, ನಮ್ಮ ವಿದ್ಯಾರ್ಥಿಗಳನ್ನ, ಯೂನಿವರ್ಸಿಟಿಗಳನ್ನ, ಕಾಲೇಜುಗಳನ್ನ ಇವತ್ತು ಬಿಜೆಪಿ ಸರ್ಕಾರ ಎರಡು ಭಾಗ ಮಾಡಿದೆ. ಒಂದು ಜನರಲ್ ಕ್ಲಾಸ್, ಇನ್ನೊಂದು ರಿಸರ್ವ್ ಕ್ಲಾಸ್ ಅಂತ. The court suggested that regulations must be revisited by a committee comprising eminent jurists. The regulations are prima facie vague and are misuse. So ಇದು ಮತ್ತು ಮಿಸ್ ಆಗುತ್ತೆ ಅಂತ ಹೇಳಿ ಕೋರ್ಟ್ ಅಬ್ಸರ್ವ್ ಮಾಡ್ತು.
ತ್ರೀ ಪಿಟಿಷನ್ಸ್ ಆಗಿತ್ತು. ಈ 2-3 ದಿನಗಳ ಹಿಂದೆ ಪ್ರತಿಭಟನೆ ಶುರುವಾಯಿತು. ಯಾಕೆ ಶುರುವಾಯಿತು ನನಗೂ ಗೊತ್ತಿಲ್ಲ. ಸಂಸತ್ತಿನ ಅಧಿವೇಶನ ಆರಂಭ ಆಗುತ್ತಾ ಆಯ್ತು. ಆರಂಭ ಆಗೋದಕ್ಕೆ ಹಿಂದಿನ ದಿನ ಶುರುವಾಯಿತು. ಇದು ಬಹಳ ಹಿಂದೆನೆ, ಅಂದ್ರೆ ಚಳಿಗಾಲದ ಕೊನೆಯ ಅಧಿವೇಶನದಲ್ಲೇ ಈ ಕಾನೂನನ್ನ ಮಾಡಿದ್ರು. ಸೊ ಇದೇನು ಹೊಸ ಕಾನೂನಲ್ಲ ಇದು. ಸೊ ಎಲ್ಲರಿಗೂ ಗೊತ್ತಿತ್ತು, ಇದನ್ನ ಬಹಳ ಜನ ಕೇಳ್ತಾ ಇದ್ರು. ಆದ್ರೆ ಇವರು ನಿನ್ನೆ ಇದ್ರದ ಪ್ರಮುಖವಾಗಿ ಇದರ ಗಲಾಟೆಗಳು ಶುರುವಾಯಿತು. ಮೃತ್ಯುಂಜಯ ತಿವಾರಿ, ಅಡ್ವೊಕೇಟ್ ವಿನೀತ್ ಜಿಂದಾಲ್ ಮತ್ತು ರಾಹುಲ್ ದಿವಾನ್ ಅನ್ನೋರು ಈ ಅರ್ಜಿಯನ್ನ ಸಲ್ಲಿಸಿದ್ರು. ಒಂದೇ ದಿನದಲ್ಲಿ ಸುಪ್ರೀಂ ಕೋರ್ಟ್ ಇದನ್ನ ಕೈಗೆತ್ಕೊಂಡ್ಬಿಡ್ತು. The court issued notice to the Union and University Grant Commission on the petitions, returnable on March 19th. Till then, the 2026 regulations are kept abeyance. So ಮತ್ತೆ 19ನೇ ಮಾರ್ಚ್ 19ರವರೆಗೂ ಇದು ಹೀಗೆ ಇರುತ್ತೆ. ಅಲ್ಲಿ ನಂತರ ಏನಾಗುತ್ತೆ ನೋಡ್ಬೇಕು. The court further ordered that 2012 UGC regulations will operate in meantime. So 2012ರಲ್ಲಿ ಏನು UPA ಸರ್ಕಾರ UGC regulation ತಂದಿತ್ತು, ಅದೇ ರೆಗ್ಯುಲೇಷನ್ಸ್ ಮುಂದುವರಿಯುತ್ತೆ. ಬೇರೆ ಯಾವುದೇ ರೆಗ್ಯುಲೇಷನ್ಸ್ ನೀವು ಇಲ್ಲಿ ಜಾರಿ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಏನೇನು ಕನ್ಸರ್ನ್ಸ್ ಹೇಳ್ತು ಸುಪ್ರೀಂ ಕೋರ್ಟ್ ಹಿಯರಿಂಗ್ ಕೇಳ್ತಾ, ಹಿಯರಿಂಗ್ ಅಲ್ಲಿ ಹೇಳ್ತಾ, the provisions ಏನೇನು ನೀವು ಮಾಡಿದೀರಾ ಇದು ವೇಗ್ ಆಗಿದೆ and capable of being misused. ಇದನ್ನ ದುರ್ಬಳಕೆ ಮಾಡ್ಕೋತಾರೆ. Why caste based discrimination is separately defined when the definition of discrimination takes care of all forms of discriminatory treatment? ಯಾರಿಗಾರು ಅನ್ಯಾಯ ಆಗ್ತದೆ ಅಂದ್ರೆ ಎಲ್ಲರಿಗೂ ಅನ್ಯಾಯ, ಅದು ಯಾವುದೋ ಒಂದು ಜಾತಿಗೆ ಅನ್ಯಾಯ ಅಂತ ಹೇಳಬಾರ್ದು. ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ತರಬಾರ್ದು ಇಲ್ಲಿ. Why ragging has been left out? Why ragging has been left out of the regulations? ಇಲ್ಲಿ ರ್ಯಾಗಿಂಗ್ ಅನ್ನ ಯಾಕೆ ನೀವು ಸೇರಿಸ್ಲಿಲ್ಲ ಅಂತ ಕೇಳ್ತಾರೆ. So revisiting the regulation, CJI, Solicitor General India Tushar Mehta ಹೇಳ್ತಾರೆ, "Mr. Mehta, we would like to have your response. Today we do not want to pass any order. Some committee, any committee should be there with eminent jurist, have two, three persons." ಎರಡು ಮೂರು ಜನ ಇರ್ತಾರೆ ಜೂರಿಗಳು ನೋಡಿ, who understand social values and ailment society facing. ಏನೇನು ಸಾಮಾಜಿಕ ಸಮಸ್ಯೆಗಳಿದೆ ಅದನ್ನೆಲ್ಲ ಗಮನಿಸ್ತಕ್ಕಂಥ ಕೆಲವು ವ್ಯಕ್ತಿಗಳು ಇರ್ತಾರೆ, ಅವರನ್ನ ಕೂರಿಸ್ಕೊಳ್ಳಿ ಕಮಿಟಿಲಿ. How entire society should grow, ಇಡೀ ಸಮಾಜ ಹೇಗೆ ಬೆಳಿಬೇಕು ಅಂತ ಹೇಳಿ ಅವರು. ಈಗ ಆಲ್ರೆಡಿ ಇದೆ ಅದು. ಈಗ ಇದನ್ನ ಚೇಂಜ್ ಮಾಡೋಂತ ಅಗತ್ಯ ಏನಿತ್ತು?
How people are going to behave outside campus if we create this? So ನಾವೇನಾದ್ರು ಈ ಕಾನೂನು ಮಾಡಿದ್ರೆ ಜನ ಕ್ಯಾಂಪಸ್ ಇಂದ ಆಚೆ ಏನೇ ಮಾಡ್ಬೋದು? ಈ ಪ್ರಶ್ನೆನ ಕೇಳ್ತಾರೆ. ಆಗ ಅಡ್ವೊಕೇಟ್ ವಿಷ್ಣು ಶಂಕರ್ ಜೈನ್ ಪಿಟಿಷನ್ಸ್ ಪರವಾಗಿ ಹೇಳ್ತಾರೆ, caste based discrimination as per regulation 3, 3/1/C, ಜಾತಿ ಆಧಾರಿತ ತಾರತಮ್ಯ ಸೆಕ್ಷನ್ 3(1)(c) ಈ ಪ್ರಕಾರ ಮಾಡಿದ್ರೆ discrimination only on the basis of caste. ಈ ದೇಶದಲ್ಲಿ ಕ್ಯಾಸ್ಟ್ ಮೇಲೇನೆ ಡಿಸ್ಕ್ರಿಮಿನೇಷನ್ ಮಾಡೋದು, ಬೇರೆ ಬಣ್ಣದ ಮೇಲೆ ಮಾಡಲ್ಲ. ವರ್ಣಭೇದ ನೀತಿ ಸೌತ್ ಆಫ್ರಿಕಾದಲ್ಲಿ, ಅಮೆರಿಕಾದಲ್ಲಿ, ಇಲ್ಲಿ ಇರ್ತಕ್ಕಂಥದ್ದು ಕ್ಯಾಸ್ಟ್ ಮೇಲೆ ಮಾತ್ರ ಈ ಭಾರತದಲ್ಲಿ. ಸೊ ಹೀಗಿರ್ಬೇಕಾದ್ರೆ scheduled tribes and other backward classes ಅವರೇ ಇಲ್ಲಿ ಡಿಸ್ಕ್ರಿಮಿನೇಷನ್ ಎದುರಿಸ್ತಕ್ಕಂಥದ್ದು. Discrimination against general category persons has not been included. General ಕ್ಯಾಟಗರಿಯರಿಗೂ ಅವಮಾನ ಆಗುತ್ತೆ, ಹಾಗೇನ್ ಮಾಡ್ತೀರಾ? ರೆಗ್ಯುಲೇಷನ್ 3/3/1(c) ಇಲ್ಲಿ ಸೇರಿಸಬೇಕಾಗಿತ್ತು. He submitted that since regulation 3/1/E defined discrimination, there was no need for specific definition of caste based discrimination. So 3E ಇರ್ಬೇಕಾದ್ರೆ ನೀವು ಇನ್ನು ಅಲ್ಲಿ ಕ್ಯಾಸ್ಟ್ ಬೇಸ್ಡ್ ಡಿಸ್ಕ್ರಿಮಿನೇಷನ್ ಸೇರಿಸಲೇಬಾರ್ದಾಗಿತ್ತು. When section 3E is already in place, why, what is the need for 3C ಕೇಳ್ತಾರೆ. ಅಂದ್ರೆ ಆಲ್ರೆಡಿ ಸೆಕ್ಷನ್ 3E ಇದೆ ಅಂದ್ರೆ ಯಾರಿಗೆ ಯಾವುದೇ ತಾರತಮ್ಯ ಮಾಡಿದ್ರೆ ಸೊ ಅವರು ಕಾನೂನು ಶಿಕ್ಷೆಗೆ ಒಳಗಾಗ್ತಾರೆ ಅಂತಿದೆ. ಆದ್ರೆ why you are putting 3C, ಯಾಕೆ ಮಾಡ್ತಾ ಇದ್ದೀರಾ? ಸೊ ಇದ್ರ ಹಿಂದೆ ಮಾಡಿದ್ರೆ ಇದ್ರ ಈ ಹುನ್ನಾರ ಏನು ಅಂತ ಹೇಳಿ ಹೇಳ್ತೀನಿ ನಾನು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ತೀರ್ಪಾಗಿರೋದ್ರಿಂದ ನನ್ನ ಅಭಿಪ್ರಾಯನ ಇಲ್ಲಿ ನಾನು ಹೇಳೋದಿಲ್ಲ. ಸೊ ನಂದ ಬೇರೆ ಕಾರ್ಯಕ್ರಮದಲ್ಲಿ ಹೇಳ್ತೀನಿ. ಸೊ ಯಾಕೆ ಇದನ್ನ ಮಾಡಿದ್ರು ಅಂತ ಹೇಳಿ, it has no responsible nexus with objective. It presumes that only a particular section of the society faces caste based discrimination. ಯಾವುದೋ ಒಂದು ಜಾತಿಗೆ ಅಷ್ಟೇ ಇದನ್ನ ನೀವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ, ಮಾಡಬಾರ್ದು ಹಿಂಗೆ ಜೈನ್ ಹೇಳ್ತಾರೆ. He argued that the provision was hit by Article 14. ಇದು ಆರ್ಟಿಕಲ್ 14 ಅಂದ್ರೆ ಕಾನೂನು ಸಂವಿಧಾನ ಆರ್ಟಿಕಲ್ 14ರ ಪ್ರಕಾರ ಇದು ಹಿನ್ನಡೆ ಆಗುತ್ತೆ. And sought stay of regulation 3/1(c). ನೀವು ಸೆಕ್ಷನ್ 3(1)(c) ಗೆ ನೀವು ತಡೆಯಾಜ್ಞೆ ಕೊಡಬೇಕು, ಇದು ತೆಗೆದಾಕಿ ಅಂತ ಕೇಳ್ತಾರೆ. ಆಗ ಜಸ್ಟಿಸ್ ಸೂರ್ಯಕಾಂತ್ ಕೇಳ್ತಾರೆ, at this point ask regulation 3E would take care of all forms of discrimination. So section 3E ಇದ್ರೆ ಸಾಕಾ, ಸೆಕ್ಷನ್ 3E ಇದ್ರೆ ಸಾಕಾ, ಅದೆಲ್ಲ ಡಿಸ್ಕ್ರಿಮಿನೇಷನ್ ಹೋಗ್ಲಾಡಿಸ್ಬಿಡುತ್ತಾ ಅದು ಅಂತ ಕೇಳ್ತಾರೆ. When a student of South India ಯಾರೋ ಒಬ್ಬ ಸೌತ್ ಇಂಡಿಯಾ ಸ್ಟೂಡೆಂಟು, ನೋಡಿ ಇಲ್ಲಿ ಬಹಳ ಇಂಪಾರ್ಟೆಂಟ್ ಮಾತಿದು, ಸೌತ್ ಇಂಡಿಯಾ ಸ್ಟೂಡೆಂಟ್ ನಾರ್ತ್ ಇಂಡಿಯಾದಲ್ಲಿ ಅಡ್ಮಿಷನ್ ಆಗ್ತಾನೆ, ಅಥವಾ ನಾರ್ತ್ ಇಂಡಿಯಾ ಸ್ಟೂಡೆಂಟು ಸೌತ್ ಇಂಡಿಯಾದಲ್ಲಿ ಅಡ್ಮಿಷನ್ ಆಗ್ತಾನೆ. ಆಗೇನಾಗುತ್ತೆ? ಸರ್ಕ್ಯಾಸ್ಟಿಕ್ ವಾತಾವರಣ ಇರುತ್ತೆ. Insulting or humiliating comments are made against such student. So ಅಂಥ ವಿದ್ಯಾರ್ಥಿ ವಿರುದ್ಧ ಅವಮಾನ ಆಗ್ತಕ್ಕಂಥ ಕಮೆಂಟ್ಗಳು ಬರ್ಬೋದು. ಯಾವ್ದ್ರ ಮೇಲೆ? ಕ್ಯಾಸ್ಟ್ ಆಧಾರದ ಮೇಲೆ ಬರ್ಬೋದು. Victim, the attackers are not known. All this will this provision regulation 3E. So 3E ಇದೆಯಲ್ಲ, ಸೊ ಈ 3E ಯಲ್ಲೇ ನೀವು ಎಲ್ಲ ಇದಕ್ಕೆ ಶಿಕ್ಷೆ ಇದೆ. ಇದರಲ್ಲಿ ನೀವು ಅವ್ರಿಗೆ ಇದು ಅಡ್ರೆಸ್ ಮಾಡ್ಬೋದು ನೀವು ಇದನ್ನ. ಸೂರ್ಯಕಾಂತ್ ಹೇಳ್ತಾರೆ. ಜೈನ್ ಆನ್ಸರ್ಡ್ ಇನ್ ಅಫರ್ಮೇಟಿವ್ ಹೇಳ್ತಾರೆ. Another counsel submitted that instance where a fresher belong to the general category, general category ಒಬ್ಬ ವಿದ್ಯಾರ್ಥಿ faces ragging at the instance of a senior belonging to the scheduled caste. Scheduled caste ಅವನು ಜನರಲ್ ಕ್ಯಾಟಗರಿ ಅವನ್ನ ರ್ಯಾಗಿಂಗ್ ಮಾಡಿದ್ರೆ ಅದಕ್ಕೇನ್ ಕಾನೂನು? ರ್ಯಾಗಿಂಗ್ ಕಾನೂನು ಇದೆ. Ragging anti ragging law ಇದೆ ಇಂಡಿಯಾದಲ್ಲಿ ಮಿಸ್ಟರ್ ಜಸ್ಟಿಸ್. ಸೊ ಅದನ್ನು ಹೇಳ್ಬೇಕಾಯ್ತು, ಅವ್ರು ಹೇಳಿಲ್ಲ. He submitted that there is no remedy. No ಇದೆ, ಕಾನೂನು ಇದೆ. There is no remedy for such an instance as per the present regulations, and said that the fresher may even face a reverse case under the UGC regulations. UGC regulations ಮೂಲಕ ರಿವರ್ಸ್ ಕೇಸ್ ಬೇಕಾದ್ರೂ ಹಾಕ್ಬೋದು. Then CJI questioned if ragging was covered under UGC regulations. ಇಲ್ಲ, ಕವರ್ ಆಗುತ್ತಾ ಇದರಲ್ಲಿ, ರ್ಯಾಗಿಂಗ್ ಕವರ್ ಆಗುತ್ತಾ ಅಂದಾಗ ಇಲ್ಲ ಅಂತ ಹೇಳ್ತಾರೆ. Counsel replied in negative. Why the regulations do not address the ragging and why it is assumed that only caste based discrimination exists? Ragging ಅನ್ನೇ ನೀವು ಅಡ್ರೆಸ್ ಮಾಡಲಿಲ್ಲ ಅಂತಂದ್ರೆ ಕ್ಯಾಸ್ಟ್ ಬೇಸ್ಡ್ ಡಿಸ್ಕ್ರಿಮಿನೇಷನ್ ಎಲ್ಲ ಅದ್ರ ಬಗ್ಗೆ ಮಾತ್ರ ಯಾಕೆ ಫೋಕಸ್ ಮಾಡ್ತಾ ಇದ್ದೀರಾ? There are divisions based on junior, senior everywhere. Junior, senior, ಇವ್ರು ಸೀನಿಯರ್ಸ್ ಜೂನಿಯರ್ನ ಗೋಳಿಕೋತಾರೆ, ಸೇವೆ ಮಾಡಿಸ್ಕೋತಾರೆ, ಅವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ. Everywhere most harassment happen on those lines. Senior junior ಅನ್ನೋದ್ರ ಮೇಲೆ ಹರಾಸ್ಮೆಂಟ್ ಆಗೋದು. ಅದಕ್ಕೆ ನಿಮ್ ಕಾನೂನು ಇದೆಯಾ? ಆರ್ ವಿ ಅದಕ್ಕೆ ಉತ್ತರ ಸ್ಪಷ್ಟವಾಗಿ ಉತ್ತರ ಕೊಡಲ್ಲ. ಆದ್ರೆ ಆಕ್ಚುಲಿ ಕಾನೂನು ಇದೆ. ರ್ಯಾಗಿಂಗ್, ಆಂಟಿ ರ್ಯಾಗಿಂಗ್ ಲಾ ಇದೆ, ಕರ್ನಾಟಕದಲ್ಲಿದೆ, ಎಲ್ಲಾ ಯೂನಿವರ್ಸಿಟಿಗಳು ಇದೆ, ಮತ್ತು ಅದಕ್ಕೊಂದು ಸೆಲ್ ಕೂಡ ಇರುತ್ತೆ. Are we becoming regressive from becoming a casteless society? ಜಾತಿ ರಹಿತ ಸಮಾಜ ನಿರ್ಮಾಣ ಮಾಡೋಕೆ ನಮ್ಗೆಲ್ಲ ಸಾಧ್ಯ ಇಲ್ವಾ ಅಂತ ಕೇಳ್ತಾರೆ ಜಸ್ಟಿಸ್ ಸೂರ್ಯಕಾಂತ್.
ಇಲ್ಲಿ ಪ್ರಶ್ನೆ ಎತ್ತಿರ್ತಕ್ಕಂಥದ್ದೇ ಜನರಲ್ ಕೆಟಗರಿಯವರು ಯಾರು? ಬ್ರಾಹ್ಮಣರು, ಬನಿಯಾಗಳು, ಅಂದ್ರೆ ಮೇಲ್ವರ್ಗದ ಜಾತಿಯ ಜನ ಇವತ್ತು ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ. ನಾವು ಹಿಂದೆ ಹೇಳ್ತಾ ಇದ್ದೆವು, ತುಳಿತಕ್ಕೊಳಗಾದವರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಅಂತೇಳಿ. ಸೊ ಅವರು ಪ್ರಶ್ನೆ ಎತ್ತುತ್ತಾ ಇದ್ರು. ಇವತ್ತು ಮೇಲ್ವರ್ಗದವರು ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದಾರೆ. ಉಲ್ಟಾ. So CJ, among the scheduled caste, there are persons who have become economically prosperous. ಒಬ್ಬ ಸ್ಕೆಡ್ಯೂಲ್ ಕ್ಯಾಸ್ಟ್ ಅನ್ನು ಮುಂದ್ಗಡೆ ಇದ್ದವನು, ಮುಂದುವರೆದಿರೋನು ಹಿಂದುಳಿದಿರ್ತಕ್ಕಂಥ ಮೇಲ್ಜಾತಿಯವನನ್ನ ಎಕ್ಸ್ಪ್ಲಾಯ್ಟ್ ಮಾಡಲ್ವಾ? ಮಾಡ್ತಾರೆ. ಯಾಕೆ ಮಾಡಲ್ಲ? ಮಾಡ್ತಾರೆ. Whatever we have gained in terms of achieving a casteless society, are we now becoming regressive? ನಾವು ವಾಪಸ್ ಹೋಗ್ತಾ ಇದೀವ? CJ also questioned the remedial provision proposed in regulations in the form of separate hostels or different caste. ಆಗ ಇನ್ನೊಂದಕ್ಕೆ ಸಪರೇಟ್ ಹಾಸ್ಟೆಲ್ ಮಾಡ್ತೀರಾ ಅಂತ ಅಂದ್ರೆ ಮೇಲ್ವರ್ಗದವರಿಗೆ ಒಂದು ಹಾಸ್ಟೆಲು, ಕೆಳವರ್ಗದವರಿಗೆ ಒಂದು ಹಾಸ್ಟೆಲ್ ಅಂತ. ಆಗ ಹೇಳ್ತಾರೆ CJ, "Don't do this, God sake, don't do this" ಅಂತಾರೆ. We all used to say stay together, ಎಲ್ಲರೂ ಒಟ್ಟಿಗೆ ಇರಬೇಕು. ಇದನ್ನೇ ಗಾಂಧಿ ಹೇಳಿದ್ದು, ಇದನ್ನೇ ಗಾಂಧಿ ತತ್ವ ಹೇಳಿದ್ದು. ಸೊ ಈ ಗಾಂಧಿ ತತ್ವ ಈ ಸುಪ್ರೀಂ ಕೋರ್ಟ್ ತೀರ್ಪು ಅಲ್ದೇನೆ ಒಂದು ನಾವು ಈಗ ಮಾತು ಬಂದಿದ್ದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಗಾಂಧಿ ತತ್ವನ ಏನು ಅಂತಂದ್ರೆ, ಗಾಂಧಿ ಹೇಳ್ತಾರೆ, ಬಹಳ ಬಹಳ ಪ್ರಮುಖವಾಗಿ ಅವ್ರು ಹೇಳ್ತಕ್ಕಂಥದ್ದು, ನಮ್ಮ ದೇಶದಲ್ಲಿ ಹಿಂದೂಗಳು, ಅದರಲ್ಲಿಯೂ ಬ್ರಾಹ್ಮಣರು ಪಂಚಮರನ್ನು ಅತಿ ಕೀಳು ರೀತಿಯಿಂದ ಕಾಣುತ್ತಾರೆ. ಹಳ್ಳಿಗಳಲ್ಲಿ ಬ್ರಾಹ್ಮಣರು ವಾಸಿಸುವ ಬೀದಿಗಳಲ್ಲಿ ಪಂಚಮರು ಅಡ್ಡಾಡುವಂತಿಲ್ಲ. ಬ್ರಾಹ್ಮಣರನ್ನೇ ಮಾತನಾಡುವಾಗ ಅವರು ಬಹಳ ದೂರದಲ್ಲಿ ನಿಲ್ಲಬೇಕಾಗುವುದು. ಇದು ಅಂದ್ರೆ ನಮ್ಮ ಒಬ್ಬ ಸೋದರನನ್ನು ಕೇವಲ ಅವನ ಜನ್ಮದ ಮೂಲಕ ಅಸ್ಪೃಶ್ಯನೆಂದು ಕಡೆಗಣಿಸುವವರೆಗೆ ಪರಮಾತ್ಮನು ನಮಗೆ ಸ್ವರಾಜ್ಯವನ್ನು ಅನುಗ್ರಹಿಸುವುದಿಲ್ಲ. 1921ರಲ್ಲಿ ಸೆಪ್ಟೆಂಬರ್ 22ನೇ ತಾರೀಕು ಯಂಗ್ ಇಂಡಿಯಾದಲ್ಲಿ ಮಹಾತ್ಮ ಗಾಂಧಿ ಮಾತನ್ನು ಬರೀತಾರೆ. ಅಂದ್ರೆ ಸೊ ಈ ಇವತ್ತು ಏನಾಗಿದೆ ಅಂದ್ರೆ, ಇವತ್ತು ಅದೇ ಅಲ್ಪಸಂಖ್ಯಾತ ಹಿಂದುಳಿದ ವಿರುದ್ಧ ನಾವು ಕೇಸ್ ಹಾಕೊಂಡು ಇವತ್ತು ಸ್ಟೇ ಬಂದಿದೆ ಇವತ್ತು. Chief Justice of India also questioned the remedial provision. God sake, don't do separate hostel. ಖಂಡಿತ ಯಾಕೆ ಹೇಳ್ತೀರಾ ಜಸ್ಟಿಸ್ ಅವರೇ, ನೀವು ಎಲ್ಲಿದ್ದೀರಾ ನೀವು? ಇವತ್ತು ಲಿಂಗಾಯತರಿಗೆ ಸಪರೇಟ್ ಹಾಸ್ಟ್ಲು, ಒಕ್ಕಲಿಗರಿಗೆ ಸಪರೇಟ್ ಹಾಸ್ಟ್ಲು, ಕುರುಬರಿಗೆ ಸಪರೇಟ್ ಹಾಸ್ಟ್ಲು, ಅಲ್ಪಸಂಖ್ಯಾತ ದಲಿತರಿಗೆ ಸಪರೇಟ್ ಹಾಸ್ಟ್ಲು, ಜಾತಿ ಆಧಾರದ ಮೇಲೆ ನಾವು ಹಾಸ್ಟ್ಲು ಮಾಡಿ, ಮಠಗಳು ಮಾಡಿ, ಆ ಸ್ವಾಮೀಜಿ ಮಠ ಕಟ್ಕೊಂಡು ಘಟ ಘಟ ಬೀಳಿಸ್ಕೊಂಡು, ಕಾರ್ ಮಡಿಕೊಂಡು, ಕಾರು ಮತ್ತೆ ಫೋನ್ ಇಟ್ಕೊಂಡು, ಒಕ್ಕಲಿಗರ ಹಾಸ್ಟೆಲು, ಲಿಂಗಾಯತರ ಹಾಸ್ಟೆಲು, ಬ್ರಾಹ್ಮಣರ ಹಾಸ್ಟೆಲು ಇಲ್ವಾ? ನೀವು for God sake don't do this.
ಮಾಡಾಗೋಗಿದೆ ಸ್ವಾಮೀಜಿ, ಸಾರಿ ಮಹಾಸ್ವಾಮಿ, ಮಾಡಾಗೋಗಿದೆ. There are inter caste marriages are also. ಅಯ್ಯಯ್ಯೋ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಏನು ಮರ್ಯಾದಾ ಹತ್ಯೆ ಅಂತ ತಾವು ನೋಡಿ ಕೇಳಿರ್ಬೋದು ಸೂರ್ಯಕಾಂತ್ ಅವರೇ, ಜಸ್ಟಿಸ್ ಸೂರ್ಯಕಾಂತ್. ಅದು ಕರ್ನಾಟಕದಲ್ಲಿ ಜಾಸ್ತಿ, ಅದು ಲಿಂಗಾಯತರು ಒಕ್ಕಲಿಗರಲ್ಲಿ ಜಾಸ್ತಿ ಮರ್ಯಾದೆ ಹತ್ಯೆ. So there are inter caste marriages also ಎಲ್ಲ ಇದೆ. ಯಾಕೆ ನೀವು ಹಿಂದಕ್ಕೆ ವಾಪಸ್ ಹೋಗ್ತಾ ಇದ್ದೀರಾ ಅಂತ. ಇಲ್ಲ, ಜಾಸ್ತಿ ಆಗ್ತಾ ಇದೆ. ನಾವು ಹೆಚ್ಚು ಹೆಚ್ಚು ವಿದ್ಯಾವಂತರಾದಷ್ಟು, ಹೆಚ್ಚೆಚ್ಚು ನಾವು ಕಲಿತಷ್ಟು, ನಾವು ಗಾಂಧಿಯನ್ನ ಮರೆತಷ್ಟು, ಗಾಂಧಿಯನ್ನ ಮರೆತಷ್ಟು ನಮ್ಗೆ ಈ ಕ್ಯಾಸ್ಟ್ ಅನ್ನೋದು, ಜಾತಿ ಅನ್ನೋದು ಹುಚ್ಚು ತಲೆಗೇರ್ತಾ ಇದೆ. ಜಸ್ಟಿಸ್ ಬಾಗ್ಚಿ ಹೇಳ್ತಾರೆ, ಯೂನಿಟಿ ಇನ್ ಇಂಡಿಯಾ, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರ ವಿರುದ್ಧ ಮೇಲ್ಜಾತಿಯವರು ಕೇಸ್ ಹಾಕಿದ್ದಾರೆ. ಸೊ ಅದಕ್ಕೆ ಹೇಳ್ತಾರೆ, ಜಸ್ಟಿಸ್ ಬಾಗ್ಚಿ ಹೇಳ್ತಾರೆ, unity in India must be reflected in education institutions. ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಒಗ್ಗಟ್ಟನ್ನು ಹೇಳ್ಕೊಡ್ಬೇಕು ಅಂತ ಹೇಳ್ತಾರೆ. ಒಕ್ಕಲಿಗರ ಹಾಸ್ಟ್ಲು, ಲಿಂಗಾಯತರ ಹಾಸ್ಟ್ಲು, ಕುರುಬರ ಹಾಸ್ಟ್ಲು, ದಲಿತರ ಹಾಸ್ಟ್ಲು ಹೇಳ್ಕೊಡಿ ಒಟ್ಟಿಗೆ ಒಗ್ಗಟ್ಟು. ಒನ್ ಪಾಯಿಂಟ್, ಆರ್ಟಿಕಲ್ 15, 15ನೇ article 4 empowers the state make special laws for SC STs. But if 2012 regulation spoke about more widespread, all inclusive policy, ಎಲ್ಲ ಒಟ್ಟಿಗೆ ಇರಬೇಕು ಅಂತ 2012ರ ಯುಜಿಸಿ ನಿಯಮ ಹೇಳುತ್ತೆ. Why should there be a regression in a protective ameliorative framework? So ಇದನ್ನ ಯಾಕೆ ನಾವು ಚೇಂಜ್ ಮಾಡ್ತೀರಾ ನೀವು? Principle of non regression also pervers, Justice Bagchi ಹೇಳ್ತಾರೆ. ಇದನ್ನ ಯಾಕೆ ನೀವು ಬದಲಾಯಿಸ್ತೀರಾ ಅಂತ ಹೇಳ್ತಾರೆ. Senior advocate Indira Jaising appear ಆಗಿ ಹೇಳ್ತಾರೆ, 2019 PIL filed by mothers of Rohit Vemula, Rohit Vemula case ಹಾಕಿದ್ರು, ಅಂಡ್ ಪಾಯಲ್ ತವಡಿ. ರೋಹಿತ್ ವೇಮುಲಾ ಕಾನೂನು ಜಾರಿಯಾಗ್ಲಿ ಅಂತ ಹೇಳಿ ರಾಹುಲ್ ಗಾಂಧಿ ಕೇಳಿದ ಎರಡೇ ದಿನದಲ್ಲಿ ಪ್ರತಿಭಟನೆ ಇಡೀ ದೇಶದಲ್ಲಿ ಭುಗಿಲೇಳುತ್ತೆ, ರೋಹಿತ್ ವೇಮುಲಾ ಕಾನೂನು ಜಾರಿ ಆಗ್ಲಿ ಅಂತ. ಸೊ ಅದೇ ಈ ಯುಜಿಸಿ ಕಾನೂನು ರಿಫ್ಲೆಕ್ಟ್ ಆಗುತ್ತೆ. ರೋಹಿತ್ ವೇಮುಲಾ ಕೇಸ್ ನಿಮ್ಗೆಲ್ಲ ಗೊತ್ತಲ್ಲ. ಸೊ ಯಾವ ಜನರಲ್ ಕೆಟಗರಿಗೂ ಹಂಗಾಗಿಲ್ಲ ಇದುವರೆಗೂ. So prima facie language of the regulations, there is complete vagueness capable of misuse. Some expert may advise remodulation. So ಇವನ್ನ ಬದಲಾಯಿಸ್ತಕ್ಕಂಥ, ರಿಮಾಡ್ಯುಲೇಷನ್ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. Justice Bagchi also questioned the need for regulation 3(1)(c) when regulation 3(1) was already there. Already discrimination ಬಗ್ಗೆ ಕಾನೂನು ಇದೆ, ನೀವ್ ಯಾಕೆ ಇನ್ನು ಸಪರೇಟ್ ಆಗಲಿ SC ST ಅಂತ ತರ್ತಾ ಇದ್ದೀರಾ, ಈ ರೀತಿ ಮಾಡಬೇಡಿ ಅಂತ ಹೇಳ್ತಾರೆ.
So we are looking create a free and equitable atmosphere in universities. We find no reason when 3 E's subsisting it was. How does 3C become relevant? It is redundancy. Justice Bagchi ಇದೊಂದು ವ್ಯಂಗ್ಯ, ವಿಚಿತ್ರ ಅಂತ ಹೇಳ್ತಾರೆ. ಜಸ್ಟಿಸ್ ಸೂರ್ಯಕಾಂತ್ ಮುಂದುವರೆದು ಹೇಳ್ತಾರೆ, ಸೊ ನೀವು ಈ ರೀತಿ ಅಂದ್ರೆ ಸೂರ್ಯಕಾಂತ್ ಹೇಳ್ತಕ್ಕಂಥ ಮಾತು ಅಂದ್ರೆ ಫಾಲ್ತು ಅಂದ್ರೆ ನೀವು ಏನು ಈ ಪದ ಈ ಮತ್ತೆ ಇದು ಫಾಲ್ತು, ಇದನ್ನು ಬೇಕಾಗಿಲ್ಲ, ಇದು ಇಟ್ಸ್ ಫಾಲ್ತು ವೇಸ್ಟ್ ಬಾಗ್ಚಿ ಹೇಳೋದು. ಜಸ್ಟಿಸ್ ಸೂರ್ಯಕಾಂತ್ ಹೇಳ್ತಾರೆ, what is the regulations have effect of dividing the society? So ಸಮಾಜನ ಹೊಡಿತಕ್ಕಂಥ ಕಾನೂನುಗಳು ಯಾಕೆ ಬರಬೇಕು? There are 4-5 questions, otherwise this will have very sweeping consequences. ಇದನ್ನು ಹಾಗೆ ಗುಡ್ಸ್ ಬಿಸಾಕ್ಬಿಡ್ಬೋದು. Dividing society will lead to very dangerous impact. ಸಮಾಜ ಹೊಡಿತಕ್ಕಂಥ ಕಾನೂನುಗಳು ಬೇಕಾ ನಿಮಗೆ ಅಂತ ಕೇಳ್ತಾರೆ. Justice Bagchi also question the omission of ragging from 2026 regulations. So ಇದ್ರಲ್ಲಿ ನೀವು ರ್ಯಾಗಿಂಗ್ ಅಂತ ಸೇರಿಸಿಲ್ಲ. ಸೊ ಮೈನ್ ರ್ಯಾಗಿಂಗೇ ಇರಬೇಕಾದದ್ದು. ಸೊ ಅದು ಇಲ್ಲೇ ಇರತಕ್ಕಂಥದ್ದೇ ದೊಡ್ಡ ಸಮಸ್ಯೆ ಅಂತ ಹೇಳ್ತಾರೆ. So bench proposed stay regulations. Jaisingh opposed. Indira Jaising ಅದನ್ನು ಅಪೋಸ್ ಮಾಡ್ತಾರೆ. She said that it will leave the students without any remedy. ಈಗ ನೀವು ಇದನ್ನು ತಡೆದು ಬಿಟ್ರೆ 2012ರ ರೆಗ್ಯುಲೇಷನ್ಸ್ ವರ್ ರಿಪೀಲ್ಡ್, ತೆಗೆದುಹಾಕಲಾಗಿದೆ. ಯುಜಿಸಿಯ ಕಾಯ್ದೆ ತಿದ್ದುಪಡಿ ಮಾಡಿ 2012ರ ಕಾನೂನುಗಳನ್ನ ತೆಗೆದುಹಾಕಿದ್ದಾರೆ. ನೀವು ಇದನ್ನು ತೆಗೆದುಬಿಟ್ರೆ ಮತ್ತೆ ಕತೆ ಏನು ಅಂತ ಕೇಳ್ತಾರೆ. The bench said that it will order the reverse revival of 2012 regulations. ಯಾವುದೇ ಕಾರಣಕ್ಕೂ 2012ರ ಯುಜಿಸಿ ನಿಯಮಗಳನ್ನು ನೀವು ಬದಲಾಯಿಸಬಾರ್ದು ಅಂತ ಹೇಳ್ತಾರೆ. ಆರ್ಡರ್ ಮಾಡ್ತೀವಿ, don't worry ಅಂತ ಹೇಳ್ತಾರೆ ಜಸ್ಟಿಸ್ ಬಾಗ್ಚಿ ಮತ್ತೆ ಸೂರ್ಯಕಾಂತ್. So the 2026 regulations are ordered to be kept in abeyance in exercise of Article 142, in exercise of one article, Article 142. ಇದು ಸುಪ್ರೀಂ ಕೋರ್ಟ್ಗೆ ಇರ್ತಕ್ಕಂಥ ಬ್ರಹ್ಮಾಸ್ತ್ರ. ಸೊ ಮೋದಿ ಸರ್ಕಾರದ ಮೇಲೆ, ಶಿಕ್ಷಣ ವ್ಯವಸ್ಥೆ ಮೇಲೆ ಇವತ್ತು ಸುಪ್ರೀಂ ಕೋರ್ಟ್ ಬ್ರಹ್ಮಾಸ್ತ್ರನ ಪ್ರಯೋಗ ಮಾಡಿದೆ. One section Article 142, we direct that, Supreme Court directing that 2012 regulations will continue in force till further orders. ಮುಂದಿನ ಆದೇಶದವರೆಗೂ ಹೊಸ ನಿಯಮಗಳು ಬರೋದಿಲ್ಲ, ತಡೆಯಾಜ್ಞೆ ಅಂತ ಹೇಳ್ತಾರೆ. ಸೊ ಇದು ನಾವು ಕೊಡ್ತಕ್ಕಂಥ ಬಹಳ ಪ್ರಮುಖವಾದ ಒಂದು ಅಂಶ. ಇಲ್ಲಿ ಈ ಕಾರಣ ಏನು ಅಂತಂದ್ರೆ, ರೋಹಿತ್ ವೇಮುಲ, ರಾಧಿಕಾ ವೇಮುಲ, ರೋಹಿತ್ ವೇಮುಲ ತಾಯಿ ರಾಧಿಕಾ ವೇಮುಲ 2019ರಲ್ಲಿ ಒಂದು ಕೇಸನ್ನ ಹಾಕೊಂಡಿದ್ರು. Mothers of Rohit Vemula, Payal Tadvi, Respectively seeking a mechanism to end caste based discrimination in campuses. So ಇವರು ಅರ್ಜಿಯನ್ನು ಹಾಕೊಂಡಿದ್ರು, ಕ್ಯಾಸ್ಟ್ ಬೇಸ್ಡ್ ಡಿಸ್ಕ್ರಿಮಿನೇಷನ್ ಆಗುತ್ತೆ, ದಯವಿಟ್ಟು ನ್ಯಾಯ ಕೊಡಿ ಅಂತ ಅರ್ಜಿ ಹಾಕೊಂಡಿದ್ರು. Rohit Vemula and Payal Tadvi both reportedly died by suicide. ಈ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಇಂದ, ರ್ಯಾಗಿಂಗ್ ಇಂದ ಅವರು ಸೂಸೈಡ್ ಮಾಡ್ಕೊಂಡಿದ್ರು over caste discrimination and faced in the universities. In early 2025, the top court ಏನು ಹೇಳಿತ್ತು union that it was looking a create very strong and robust mechanism. ಇದಕ್ಕೊಂದು ಕಾನೂನು ಮಾಡಿ ಅಂತ ಹೇಳಿದ್ರು, ಸುಪ್ರೀಂ ಕೋರ್ಟ್ ಹೇಳಿತ್ತು. Really tackling the unfortunate issue, ಇಂಥ ಘಟನೆ ಆಗ್ಬಾರ್ದು ಅಂತ ಮಾಡಿದ್ರು. ಸೊ ಅದನ್ನ ಹೇಳಿದಕ್ಕೆ ಈ ರೀತಿ ಕಾನೂನು ಮಾಡಿದ್ರು ಈಗ ಇವರು. It further gave liberty to the petitioners and other stakeholders to give suggestions for the incorporation of UGC draft regulations. So ಇದಕ್ಕೆ ಎಲ್ಲ ಸ್ಟೇಕ್ ಹೋಲ್ಡರ್ ತಮ್ಮ ಸಲಹೆಗಳನ್ನು ಕೊಡಿ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿತ್ತು. After considering stakeholder suggestions, UGC finally notified regulations. This had the effect of its earlier 2000 regulations. So ಆ ಕಮಿಟಿ ಕೊಟ್ಟಂತ ವರದಿ ಪ್ರಕಾರನೇ 2012ಗಳನ್ನ ತೆಗೆದುಹಾಕಿದೀವಿ ಅಂತ ಹೇಳ್ತಾರೆ. The regulations formulated with the objective promoting equity in higher education institutions are being opposed by some sections. Which sections? Higher class sections, higher classes, higher casteಗಳು. So while members non-reserved categories are seeking, or means general category means seeking a rollback the regulations. The reserved categories are opposing any rollback. ಆದ್ರೆ ರಿಸರ್ವ್ ಕ್ಯಾಟಗರಿ ಇದನ್ನು ಅಪೋಸ್ ಮಾಡ್ತಾ ಇದೆ, ನಾ ಜನರಲ್ ಕ್ಯಾಟಗರಿ ರೋಲ್ ಬ್ಯಾಕ್ ಮಾಡಿ ಅಂತ ಹೇಳ್ತಾ ಇದೆ. Petitions have been filed in the Supreme Court contending that the regulations promote discrimination against general classes. Advocate Vineet Jindal petition specifically challenges Regulation 3(1)(c), which defines caste-based discrimination, contending that the provision should be caste neutral. Caste neutral ಮಾಡಬೇಕು ಅಂತ ಹೇಳಿ ಈ ಕೇಸನ್ನ ಹಾಕಿದ್ರು. ಸೊ ಇದು ಇವತ್ತು ನಾನು ನಿಮ್ಮ ಮುಂದೆ ಕೊಟ್ಟಿರ್ತಕ್ಕಂಥ ಹಿಂದೆ. ಸೊ ಈ ಒಂದು ತೀರ್ಪಿನ ಮೂಲಕ ಕೇಂದ್ರ ಸರ್ಕಾರ ಏನೇನು ಸಾಧಿಸ್ತು, ಇದರ ಒಳ ಅಜೆಂಡಾಗಳು ಏನು ಅಂತ ಹೇಳಿ ನಿಮ್ಗೆ ಇನ್ನೊಂದು ಕಾರ್ಯಕ್ರಮ ಕೊಡ್ತೀನಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.